Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಳೆ ಒಡಂಬಡಿಕೆಯ ಮಧ್ಯಸ್ಥರಾದ ಯೇಸುವಿನ ಪ್ರಕಟಣೆ ನಮಗಾಗಿದೆಯಾ? ಮತ್ತು ಅವರ ಬಾಯಿಂದ ಪೇತ್ರನ ಹಾಗೆ ನೀವು ಧನ್ಯರೆನಿಸಿಕೊಂಡಿದ್ದೀರಾ? ಹಳೆ ಒಡಂಬಡಿಕೆಯಲ್ಲಿ ದೇವರು ಆಜ್ಞೆಗಳನ್ನು ಕೊಟ್ಟು ತಮ್ಮನ್ನು ಹಿಂಬಾಲಿಸಲು ಕರೆ ನೀಡಿದ್ರು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಮಧ್ಯಸ್ಥರಾದ ಯೇಸು ಮುಖಾಂತರ ಆಜ್ಞೆಗಳನ್ನು ಕೊಟ್ಟಿದ್ದಾರೆ ಮಾತ್ರವಲ್ಲ, ಅದನ್ನು ಪೂರ್ತೀಕರಿಸಿ ಹಿಂಬಾಲಿಸಲು ಬೇಕಾದ ದೈವ ಕೃಪೆಯಾದ ಪರಿಶುದ್ಧಾತ್ಮರನ್ನು ಕೊಟ್ಟು ನಮ್ಮೆಲ್ಲರನ್ನು ನಡೆಸುತ್ತಿದ್ದಾರೆ. ನಮಗೆ ದೇವರ ಚಿತ್ತವನ್ನು ನೆರವೇರಿಸಲು ಬೇಕಾದ ಸತ್ಪ್ರೇರಣೆ ಮತ್ತು ಸತ್ಫಲ ಪವಿತ್ರಾತ್ಮರ ಮುಖಾಂತರ ಸಿಗುತ್ತದೆ. ಈ ಸತ್ಯವನ್ನು ಹಳೆ ಒಡಂಬಡಿಕೆಯ ಪ್ರವಾದಿ ಯೆರೆಮೀಯನ ಮುಖಾಂತರ ದೇವರು ತಿಳಿಸುತ್ತಾರೆ. ಈ ಹೊಸ ಒಡಂಬಡಿಕೆಯಲ್ಲಿ ನನ್ನ ಧರ್ಮಶಾಸ್ತ್ರವನ್ನು ಅವರ ಅಂತರಂಗದಲ್ಲಿ ಇಡುವೆನು, ಅವರ ಹೃದಯದ ಹಲಗೆಯ ಮೇಲೆ ಬರೆಯುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು. ಚಿಕ್ಕವರಿಂದ ಮೊದಲುಗೊಂಡು ದೊಡ್ಡವರ ತನಕ ಎಲ್ಲರೂ ದೇವರನ್ನು ಅರಿತುಕೊಳ್ಳುವರು. ಹೌದು ಪ್ರಿಯರೇ, ಹೊಸ ಒಡಂಬಡಿಕೆಯ ಮಧ್ಯಸ್ಥರಾದ ಯೇಸು ಮುಖಾಂತರ ತಂದೆಯಾದ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮ ಪರವಾಗಿ ಯೇಸುವನ್ನು ಪಾಪ ಸ್ವರೂಪಿಯಾಗಿಸಿದ್ರು. ನಮ್ಮನ್ನು ಆಶೀರ್ವಾದವನ್ನಾಗಿಸಲು ಯೇಸುವನ್ನು ಶಾಪಗ್ರಸ್ತವಾಗಿಸಿದ್ರು. ನಮ್ಮನ್ನು ತಂದೆಯ ಬಳಿಗೆ ಕರೆತರಲು ಯೇಸು ತಂದೆಯಿಂದ ಬೇರ್ಪಡಿಸ್ ಬೇರ್ಪಟ್ಟರು. ನಮ್ಮನ್ನು ಉದ್ಧರಿಸಲು ಯೇಸುವನ್ನು ಮರಣಕ್ಕೀಡು ಮಾಡಿದರು. ಯೇಸು ತಮ್ಮ ಶಿಷ್ಯರಿಗೆ ಜನರು ಯಾರೆಂದು ನನ್ನ ಕುರಿತಾಗಿ ಹೇಳುತ್ತಾರೆಂದು ಕೇಳಿದಾಗ ಶ್ರೇಷ್ಠ ಪ್ರವಾದಿಗಳಾದ ಸ್ನಾನಿಕ ಯೋಹಾನ, ಎಲಿಯ, ಯೆರೆಮೀಯ ಮತ್ತು ಪ್ರವಾದಿಗಳಲ್ಲೊಬ್ಬನು ಎಂಬುದಾಗಿ ತಿಳಿಸುತ್ತಾರೆ. ಇವತ್ತು ನಮ್ಮಲ್ಲಿ ಇದೇ ಪ್ರಶ್ನೆ ಕೇಳಿದರೆ ಯೇಸು ಯಾರಾಗಿದ್ದಾರೆ? ನಮ್ಮ ಉತ್ತರ ಏನಾಗಿದೆ? ನಾವು ಹೇಳ್ತೇವೆ ಯೇಸು ಅದ್ಭುತ ಸ್ವರೂಪಿ, ಯೇಸು ವೈದ್ಯರಾಗಿದ್ದಾರೆ, ಕರುಣಾಸಾಗರರಾಗಿದ್ದಾರೆ, ಪ್ರೀತಿ ಸ್ವರೂಪಿಯಾಗಿದ್ದಾರೆ. ಈ ರೀತಿ ನಾವು ಉತ್ತರಿಸುತ್ತೇವೆ. ಮತ್ತು ಪ್ರಿಯರೇ, ಯೇಸು ಕುರಿತಾದ ಹೆಡ್ ನಾಲೆಜ್ ನಮಗೆಲ್ಲರಿಗೂ ಇದೆ, ಆದರೆ ಅದು ಯಾವ ಪ್ರಯೋಜನಕ್ಕೂ ಬರದು. ನಮಗೆ ಯೇಸುಗಾಗಿ ಜೀವಿಸಲು, ಜೀವಂತ ನಿರೀಕ್ಷೆಯಲ್ಲಿ ಯೇಸು ಮಹಿಮೆಯಲ್ಲಿ ಪಾಲುಗೊಳ್ಳುತ್ತೇವೆಂಬ ಸತ್ಯದಲ್ಲಿ ಬದುಕಲು ಈ ಒಂದು ಹೆಡ್ ನಾಲೆಜ್ ಇದ್ದರೆ ಸಾಲದು. ಯಾವಾಗ ನಮಗೆ ಯೇಸುವಿನ ವೈಯಕ್ತಿಕ ಭೇಟಿ, ಎನ್ಕೌಂಟರ್ ಆಗುತ್ತೋ, ಯೇಸು ನನ್ನ ರಕ್ಷಕ, ನನ್ನ ಪ್ರಭು ಎಂಬಂತೆ ಅವರ ಅವರಲ್ಲಿ ನಮಗೆ ಒಂದು ಸತ್ಯ, ಈ ಸತ್ಯ ಗ್ರಹಿಕೆಯಾಗುತ್ತೋ, ಈ ಶುಭ ಸಂದೇಶ ಗ್ರಹಿಕೆ ಆಗುತ್ತೋ, ಆವಾಗ ಮಾತ್ರ ನಮಗೆ ಯೇಸುಗಾಗಿ ಜೀವಿಸಲು ಸಾಧ್ಯವಾಗುತ್ತೆ. ಹೊಸ ಒಡಂಬಡಿಕೆಯ ಮಕ್ಕಳಾಗಿ ನಾವು ಈ ಲೋಕದಲ್ಲೇ ಪ್ರಜ್ವಲಿಸಲು ಸಾಧ್ಯವಾಗುತ್ತೆ. ನಾವೆಲ್ಲರೂ ಪರಿಶುದ್ಧಾತ್ಮರ ಆಲಯಗಳಾಗಿದ್ದೇವೆ. ಯೇಸುವಿಗಾಗಿ ಜೀವಿಸಲು ನಾವು ಕರೆಯಲ್ಪಟ್ಟಿದ್ದೇವೆ. ಯೇಸುವೇ ಅಭಿಷಿಕ್ತರಾದ ಲೋಕೋದ್ದಾರಕ, ಜೀವಸ್ವರೂಪರಾದ ದೇವರ ಪುತ್ರ ಎಂಬ ಸತ್ಯ ಸಂತ ಪೇತ್ರರಿಗೆ ಪ್ರಕಟಣೆಯಾದಾಗ ಯೇಸು ಅವನಿಗೆ, ಯೌವಾನನ ಮಗನಾದ ಸೀಮೋನನೇ, ನೀನು ಧನ್ಯ ಎಂದು ಅವರಿಗೆ ನುಡಿದ್ರು. ಇದೇ ಮಾತನ್ನು ಯೇಸು ನಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ನೀನು ಧನ್ಯ ಎಂದು ಹೆಸರಿಡಿದು ನಮ್ಮನ್ನು.